ನನಗಿಂತ ನೀವೇ ಯಾವಾಗಲೂ ಬೆಳ್ಳಗಂತೀರ. ನಾನು ಇರ್ರಿ ಚೆನ್ನಾಗಿ ಫೇಸ್ ಪ್ಯಾಕು ಅದು ಇದು ಹಾಕ್ಕೊಂಡು ಲೆಮನ್ ಜ್ಯೂಸ್ ಎಲ್ಲ ಕುಡಿದು.
ದೇವರ ಆದರ್ಶಕ್ಕೆ ಇರಬೇಕು.
ನೀನು ಬರ್ತಾ ಇದೀಯಾ? ಎಲ್ಲರೂ ಫೋಟೋ ತಗೋತಿದ್ರೆ ನಾನು ವಿಡಿಯೋ ತಗೋತಾ ಇದ್ದೀನಿ.
ಇವಾಗ ಬಾ ಧೈರ್ಯ ಇದ್ರೆ.
Cheers.
Hi friends, welcome back to my channel. ನೆನ್ನೆ vlog ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾವು ಬಂದು ಹಾಲ್ಟ್ ಆದಮೇಲೆ ನೆಕ್ಸ್ಟ್ ಡೇ ನಾವು ಮಾರ್ನಿಂಗ್ 6 ಗಂಟೆಗೆಲ್ಲ ನಾವು ದರ್ಶನಕ್ಕೆ ಹೊರಟ್ಬಿಟ್ವಿ. ಸೊ 5 ಗಂಟೆಗೆಲ್ಲ ಎದ್ದು ರೆಡಿಯಾಗಿ Dharmasthala ದಲ್ಲಿರುವಂತಹ ದೇವಸ್ಥಾನ ಇದೆಯಲ್ಲ, ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ, ಸೊ ಅಲ್ಲಿಗೆ ನಾವು ಹೊರಟಿದ್ದೀವಿ ಬೇಗ ಬೇಗ ರೆಡಿಯಾಗೋಣ ಅಂತ. ಯಾಕಂದರೆ Dharmasthala ದಲ್ಲಿ ತುಂಬ ಜನ, ಕ್ಯೂ ಜಾಸ್ತಿ ಇರುತ್ತೆ. ಸೊ ಮಗುನ ಎತ್ಕೊಂಡು ನಾವು ಜಾಸ್ತಿ ಹೊತ್ತು 1 ಅವರ್ 2 ಅವರು ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಪಾಪು ಅಷ್ಟೊತ್ತವರೆಗೂ ಇರಲ್ಲ. ಸೊ ಅದಕ್ಕೆ ನಾವು ಬೆಳಿಗ್ಗೆ 5 ಗಂಟೆಗೆ ಎದ್ದು ರೆಡಿಯಾಗಿ ಇವಾಗ ನಾವು Dharmasthala ಕ್ಕೆ ಹೋಗ್ತಾ ಇದ್ದೀವಿ. ಆನ್ the way ತಗೊಂಡಿರೋಂಥ ವೀಡಿಯೋ ಇದು. ಸೊ ಬೆಳಗಿನ ಜಾವ ಹೋಗೋದು ಬೆಸ್ಟು ಅಂತ ಹೇಳ್ಬೋದು, ಯಾಕಂದರೆ ಬೇಗ ದರ್ಶನ ಆಗುತ್ತೆ, ಕ್ಯೂ ಕಡಿಮೆ ಇರುತ್ತೆ. ಆದರೂ ಕ್ಯೂ ಇತ್ತು, ನಾವು ಒಂದು ಸ್ವಲ್ಪ ನಿಂತ್ಕೊಂಡಿದ್ವಿ.
ಹಾಯ್ ಫ್ರೆಂಡ್ಸ್,
ಬಟ್
ನನ್ನ ಹಸ್ಬೆಂಡ್ ಜೊತೆ Dharmasthala ಕ್ಕೆ ಬಂದಿದ್ದೀನಿ.
ನಾವು ಬೇಗ ದರ್ಶನ ಮುಗಿಸ್ಕೊಂಡು ಬರೋ ಹಾಗೆ ಆಯಿತು. ಸೊ Dharmasthala ದಲ್ಲಿ ಎಷ್ಟು ಜನ ಇದ್ದಾರೆ, ಹೇಗೆ ದರ್ಶನ ಆಯಿತು ಅಂತೆಲ್ಲ ಹೇಳ್ತೀನಿ.
ಅವ್ರ ಥರ ಇರುತ್ತೆ, ಅವ್ರ ಥರ.
ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹೊಸ ಚಾನಲ್ ಆಗಿರೋದ್ರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಕೇಳ್ತಾ ಬನ್ನಿ. ಇವಾಗ ನಾವು Dharmasthala ಒಳಗಡೆ ಹೋಗ್ತಾ ಇದ್ದೀವಿ, ದೇವಸ್ಥಾನದ ಒಳಗಡೆ. ಸೊ ನಾನು ಸಿಂಪಲ್ಲಾಗಿ ಬ್ಲೂ ಕಲರ್ ಒಂದು ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಸೊ ಅದು ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಣ್ಣ ಆಗಿದೆ ಫ್ರೆಂಡ್ಸ್, ನಾನು ಈ ಆಯಿಲ್ ಫುಡ್ ಏನೋ ತಗೊಂಡು ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ. ಸೊ ನಾವು ಒಳಗಡೆ ದರ್ಶನ ಮಾಡ್ಕೊಂಬರೋಷ್ಟೊತ್ತಲ್ಲಿ ಬೆಳಗಾಗೋಗಿದೆ. ನೋಡ್ಬೋದು Dharmasthala ಕ್ಷೇತ್ರ ಹಿಂಗಿದೆ, ಜನ ಇಷ್ಟು ಜನ ಇದ್ದಾರೆ. ನನಗೆ ತುಂಬಾ ಇಷ್ಟ Dharmasthala ಅಂದರೆ. ಸೊ ಏನಕ್ಕೆ ನಾವು Dharmasthala ಕ್ಕೆ ಬಂದಿದ್ದೀವಿ ಅಂತಂದರೆ, ಸೊ ಅಪ್ಪಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ನಾನು Dharmasthala ಕ್ಕೆ ಬರ್ತೀನಪ್ಪ ದೇವ್ರೆ ಅಂತ ಕೇಳ್ಕೊಂಡಿದ್ದೆ, ಸರಿ ಹೋಗಲಿ ಅಂತ. ಸೊ ಅದಾಯಿತು, ಅದಕ್ಕೆ ನಾನು Dharmasthala ಕ್ಕೆ ಬಂದಿದ್ದೀನಿ. ಸೊ ಈಗ ಇವಾಗ ಇಲ್ಲಿಂದ ಹೊರಡಬೇಕು, ಶಾಪಿಂಗ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಶಾಪಿಂಗ್ ಮಾಡಬೇಕು.
ಹಲೋ ಹಲೋ, ದೇವರ ಆದರ್ಶಕ್ಕೆ ಹಾಗೂ ತಿರುಪತಿ ತಿರುಮಲ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಒಳಗಡೆ
ನೀನು ಬರ್ತಾ ಇದೀಯಾ? ನಾನು ಇದು ಹೊಡಿಯೋಣ ಇದು ಹಿಡಿಯೋಣ ಅನ್ಕೊಂತ ಇದ್ದೀನಿ.
ಇಲ್ಲಿ ಸಿಗುತ್ತೆ ವಿಡಿಯೋ ಹಿಂಗ್ ಬರುತ್ತೆ ಹಿಂಗೆ ಇವಾಗ.
ಸಾಕ್ಷಿಗಳು ತಮ್ಕೊಂಡು ಒಳಗಡೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಂ ಹಾಂ ಹಾಂ, ಇವಾಗ ಬರ್ತಾ ಇದೆ ಕ್ಲೀನಾಗಿ.
ಎಲ್ಲಿ?
ಮನೆ ಮೈನ್ ಇದಾರಲ್ಲ ವೀರೇಂದ್ರ ಹೆಗ್ಗಡೆ ಅಂತ.
ಅಲ್ಲೆಲ್ಲ ಒಳಗಡೆ ಹೆಂಗಿರುತ್ತೆ?
ಒಳಗಡೆ ಪಾರ್ಕ್ ಇದೆ, ಮ್ಯೂಸಿಯಂ ಇದೆ, ಬಟ್ ಓಪನ್ ಆಗಿರಲಿಲ್ಲ. ನಾವೇನು ಹೋಗಬೇಕು ಅಂದ್ಕೊಂಡಿಲ್ಲ. ಸೊ ನಮಗಿನ್ನೂ ಸುಮಾರು ಪ್ಲ್ಯಾನ್ಸ್ ಇರೋದ್ರಿಂದ ನಾವು ಆದಷ್ಟು ಬೇಗ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ನೋಡಿದರೆ ನನಗೆಲ್ಲ ತೊಗೊಬೇಕು ಅನಿಸುತ್ತೆ. ಸೊ ಎಲ್ಲ ಇಷ್ಟ ಆಗ್ತಾಯಿತ್ತು, ಏನು ತಗೊಳ್ಳೋದು ಗೊತ್ತಾಗ್ತಾ ಇರಲಿಲ್ಲ.
ಆಡ್ಕೊಂಡಿರ್ತಾಳೆ.
ಪಾಪುಗೆ ಇದು ಆಟ ಆಡೋಕ್ಕಿರಲಿ ಅಂತ ತಗೊಂಡ್ವಿ. ಸೊ ಕೆಲವು ಬಳೆಗಳು ಅವೆಲ್ಲ ತಗೊಂಡ್ವಿ. ಅದಾದಮೇಲೆ ರೂಮಿಗೆ ಬಂದು ಆರಾಮಾಗಿ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಚೆಕ್ಔಟ್ ಮಾಡ್ತಾಯಿದ್ದೀವಿ. ಸೊ ನಾನೀಗ ರೆಡಿ ಆಗಿದ್ದೀನಿ. ನನ್ನ ಔಟ್ಫಿಟ್ ಈ ರೀತಿ ಇದೆ. ಸೊ ಇದೆಲ್ಲ ಮೀಶೋದಲ್ಲೇ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ ಹೇಳ್ಬೇಕಂದ್ರೆ ಡ್ರೆಸ್ಸು. ಸೊ ನಾನು ಸಾಂಗ್ಸ್ ಕೇಳೋಣ ಅಂತ ಅಂದ್ಬಿಟ್ಟು ಹೆಡ್ಫೋನ್ನ ಕತ್ತಿಗೆ ಹಾಕ್ಕೊಂಡಿದ್ದೀನಿ. ಸೊ ಪ್ಯಾಕಿಂಗ್ ಎಲ್ಲ ಆಯಿತು, ಇವಾಗ ಚೆಕ್ಔಟ್ ಆಗ್ತಾಯಿದ್ದೀವಿ. ಪಾಪು ಕೂಡ ರೆಡಿ ಮಾಡಿಸಿದ್ದೀವಿ. ಸೊ ಇಲ್ಲೇ ನಾವು ಟಿಫನ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಬಾಪು ಎಲ್ಲಿ?
ಸೊ ಪಾಪು ನೋಡಿ ಬೇಗ ಎಬ್ಸಿರೋದಕ್ಕೆ ಮುಖ ಡಲ್ಲಾಗಿದೆ ಅವಳಿಗೆ.
ಓಯ್ ಪಾಪು ಎಲ್ಲಿ?
ಸೊ ಎಲ್ಲ ಕಾರಲ್ಲಿ ಪ್ಯಾಕ್ ಮಾಡ್ತಾಯಿದ್ದಾರೆ. ಸೊ ನಾನು ಮಗು ನೋಡಿಕೊಂಡು ಇಲ್ಲೇ ಇದ್ದೀನಿ. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ Dharmasthala ದಿಂದ. ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಇಲ್ಲೇ ನೇತ್ರಾವತಿ ನದಿ ಇದೆಯಲ್ವ ಹತ್ರದಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನೀರು ಇದ್ದಾಗ ಇಳ್ದಿಲ್ಲ, ಇಲ್ಲಿ ನೀರಿಲ್ಲ.
ಸೊ ನೀರು ಏನೋ ಸ್ವಲ್ಪ ಕಡಿಮೆನೆ, ಬಟ್ ಜನ ಜಾಸ್ತಿ ಇದ್ದರು, ನೀರಲ್ಲಿ ಆಡೋರು ತುಂಬ ಜನ ಇದ್ದರು. ನಾವು ನೀರ ಹತ್ರನೂ ಹೋಗಿಲ್ಲ, ಆಲ್ರೆಡಿ ಒಂದು ಸರಿ ಬಂದಿದ್ವಿ. ಸೊ ಬಟ್ಟೆ ಎಲ್ಲ ಏನು ತಂದಿರಲಿಲ್ಲ, ಅದಕ್ಕೆ ನಾನು ಹೋಗಲಿಲ್ಲ.
ಜಾಗ್ರತೆಯಿಂದ ನೋಡಿಕೊಳ್ಳಬೇಕು.
ಕಿವಿಗೇನಾಗಿದೆ?
ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ.
ನನಗಿಂತ ನೀವೇ ಯಾವಾಗಲೂ ಬೆಳ್ಳಗಂತೀರ. ನಾನು ಇರ್ರಿ ಚೆನ್ನಾಗಿ ಫೇಸ್ ಪ್ಯಾಕು ಅದು ಇದು ಹಾಕೊಂಡು ಲೆಮನ್ ಜ್ಯೂಸ್ ಎಲ್ಲ ಕುಡಿದು.
ನಾನೇನು ಹಾಕಿಲ್ವೇ?
ಇಲ್ಲಿ ಪಾಪು ಮಾಯ, ಪಾಪು ಮಾಯನಾ? ನೋಡು, ಪಾಪು ಬರುತ್ತೆ. ಎಲ್ಲಿದೆ ನೋಡು ಪಾಪು. ಪಾಪು ಪಾಪು ಎಲ್ಲಿದೆ ಪಾಪು? ಇದೆ ಪಾಪು. ಪಾಪು ಎಲ್ಲಿದೆ ಪಾಪು?
ಹಾಯ್ ಮಾಡು ಪಾಪುಗೆ, ಹಾಯ್ ಮಾಡು ಪಾಪುಗೆ. ಹೇಗೆ ಹಾಯ್ ಮಾಡೋದು?
ಪಾಪುನ ನಾನೇ ಕರ್ಕೊಂಡು ಬರ್ತಾಯಿದ್ದೀನಿ. ಎಷ್ಟು ಅಂತ ನನ್ನ ಮೈದಾನೆ ಎತ್ಕೊತಾನಲ್ವ ಪಾಪ. ಸೊ ನಾನು ಅವಳನ್ನ ಎತ್ಕೊಂಡಿದ್ದೀನಿ, ನನ್ನ ಹತ್ರನೇ ಇರೋ ಅಂತ ಹೇಳಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಗದರುತ್ತೆ, ಅದಕ್ಕೆ ನನ್ನ ಹತ್ರನೇ ಇದ್ದಾಳೆ. ಇಲ್ಲಿ ರಾಮಕ್ಷೇತ್ರ ಅಂತ ಇದೆ, ಹೋಗೋಣ ಅಂತ ಅಂದ್ಕೊಂಡ್ವಿ. ಸದ್ಯಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಬಂದಾಗ ಹೋಗೋಣ ಅಂದ್ಕೊಂಡು ಇವಾಗ ಟಿಫನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀರು ದೋಸೆ ಮತ್ತು ಪೂರಿ ಎಲ್ಲ ತಿಂದ್ವಿ. ಪಾಪುಗೂ ನೀರು ದೋಸೆ ಎಲ್ಲ ತಿನ್ನಿಸ್ದೆ. ಇದಾದಮೇಲೆ ನಾವು ಉಡುಪಿಗೆ ಬಂದಿದ್ದೀವಿ. ಸೊ ಉಡುಪಿಯಲ್ಲಿರುವಂತಹ ಶ್ರೀಕೃಷ್ಣ ಪರಮಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡ್ಬೋದು ಇವಾಗ. ಇಲ್ಲಿ ತುಂಬ ಥರ ಡಿಸೈನ್ ಆಗಿರುವಂತಹ ಇಯರಿಂಗ್ಸ್ ಎಲ್ಲ ಹಾಕಿದ್ರು. ಬಟ್ ನಾನು ಯಾವುದು ತೊಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ನೋಡಿದೆ ಅಷ್ಟೇ. ಯಾಕಂದರೆ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಬರೀ ಗೋಲ್ಡೇ ಹಾಕ್ಕೊಂಡಿರ್ತೀನಿ. ಸೊ ಆರ್ಟಿಫಿಷಿಯಲ್ ತೊಗೊಂಡು ಏನು ಮಾಡಲಿ ಸದ್ಯಕ್ಕೆ ಅಂತ ಅಂದ್ಬಿಟ್ಟು ನಾನು ತಗೊಂಡಲಿಲ್ಲ. ಸೊ ನಮ್ಮವರು ಸ್ವಲ್ಪ ಹೊರಗಡೆ ಹೋಗಿದ್ರು, ಅವ್ರು ಬರೋವರೆಗೂ ಮಗುನ ಇಟ್ಕೊಂಡು ಕಾಯ್ತಾಯಿದ್ದೆ. ಆ ಟೈಮಲ್ಲಿ ನಾನು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ಉಡುಪಿ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಇವಾಗ ನಾವು ಮತ್ತೆ ರಿಟರ್ನ್ ಬ್ಯಾಕ್ ಎಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಸೊ ಉಡುಪಿ ಹತ್ರ ಇರುವಂತಹ ಮಲ್ಪೆ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಬೀಚ್ಗೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತು. ನನ್ನ ಮಗಳು ನೀರು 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 ಅಂತ ಇದ್ಲು, ಅದಕ್ಕೆ ಅವಳಿಗೆ ನೀರಲ್ಲಿ ಆಟ ಆಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀವಿ. ಜಿಯಾ ಜಿಯಾ ಅಂತಾಳೆ ಅವಳು, ನೀರು ಅನ್ನೋಕ್ಕೆ ಬರಲ್ಲ ಅವಳಿಗೆ, ಜಿಯಾ ಜಿಯಾ ಅಂತಾಳೆ. ಸೊ ತುಂಬಾ ಇಷ್ಟ ಅವಳಿಗೆ ನೀರಲ್ಲಿ ಆಟ ಆಡಬೇಕಂತಂದರೆ, ಅದಕ್ಕೆ ಅವಳನ್ನ ಬೀಚಿಗೆ ಕರ್ಕೊಂಬಂದ್ಬಿಟ್ಟಿದ್ದೀವಿ. ಸೊ ಬೀಚಿಗೆ ಬಂದಾದಮೇಲೆ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸೊ ನಾನು ಈ ಡ್ರೆಸ್ಸಲ್ಲಿ ಬೀಚಲ್ಲಿ ಆಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು 5 ರೂಪಾಯಿ ಕೊಟ್ಟು ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಬರೀ ಡ್ರೆಸ್ ಚೇಂಜ್ ಮಾಡೋಕ್ಕೆ 5 ರೂಪಾಯಿ ಕೊಡಬೇಕು ಇಲ್ಲಿ.
ಆಡು ಆಡು ಓಡು. ಅವಳು ಖುಷಿ ನೋಡ್ರಿ. ಹುಚ್ಚು. ಇವಳು ಖುಷಿ ನೋಡಕ್ಕೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಇಟ್ಕೊಳ್ರಿ, ಅದಕ್ಕೆ ಹತ್ರ ಇರ್ಬೇಕು ಅನ್ನೋದು. ಅಯ್ಯೋ, ಭಯ ಇಡ್ಸ್ಬೇಡ್ರಿ, ಭಯ ಇಡ್ಸ್ಬೇಡ್ರಿ. ಅವರಿಬ್ರು ಎಲ್ಲೋದ್ರು?
ಅಲ್ಲಿ ನೋಡ, ಅಲ್ಲಿ ಅಲ್ಲಿ.
ಹಾ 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 ಹಾ.
ಹೇಗಿರ್ತಾರೆ ನೋಡಿ ಈಗ, ಹೇಗಿರ್ತಾರೆ ನೋಡ್ತಾರೆ ಈಗ ನೋಡು.
ಆಡ್ಬೇಕಮ್ಮ, ಆಟ ಆಡು. ಟಿಶ್ಕ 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 ಅನ್ನೋ.
ಆಗ ಜಿಯಾ ಬಂತು. ಓಯ್ ಬರೇ, ಓಯ್ ಅಲ್ಲೇ ಆಡ್ದೆ, ಇಲ್ಲಾಡು ಬುಜ್ಜ, ಇಲ್ಲಾಡು ಬಾ. ಜಿಯಾದಲ್ಲಿ ಆಡಾಗ ಜಿಯಾ ಬಂತು. ಜಿಯಾ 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 ಜಿಯಾ. ಬಾ ಇಲ್ಲ ಆಡು ಬಾ. ಮಗುನ ಹಿಡ್ಕೊಬೇಕಾಗಿತ್ತು, ಬಿದ್ದೋಗ್ಬಿಟ್ಲು ಪಾಪ. ಬಾ ಆಡ್ ಬಾ, ಬಾ ಇಲ್ಲಿಗೆ. ನೋಡು ಇಲ್ಲಿ ಜಿಯಾ ಜಿಯಾ ಜಿಯಾ. ಇಲ್ಲ ಕೂರ್ಸ್ರಿ ಅಳ್ನ. ಅಯ್ಯೋಲೇ ಅಪ್ಪ, ಓನ್ ಆಗಿಲ್ಲ, ಓನ್ ಆಗಿಲ್ಲ, ಓನ್ ಆಗಿಲ್ಲ. ಅವಳು ಸ್ಟ್ರೆಂತ್ ಇಲ್ವಲ್ಲ, ಅದಕ್ಕೆ ಓನ್ ಆಗಿಲ್ಲ. ನೋಡು ಪಾಪ, ನೋಡು ಪಾಪ, ಪಾಪ ನೋಡು ಪಾಪ, ಅಮ್ಮ ಇಕ್ಕದ ಕಾಲು.
ಇಂಚ ಇಲ್ಲಿ ಹಿಂಗಿಂಚ ಹಿಂಗಿಂಚ ಇಲ್ಲಿ ಇಂಚ.
ಪಾಪ ನೋಡು ಪಾಪ. ಅದಕ್ಕೆ ಪಾಪ ಹತ್ರ ಒಬ್ರು ಇರ್ಲೇಬೇಕು.
ನನ್ನ ಮಗಳು ಫ್ರೆಂಡ್ಸ್ ಜಿಯಾದಲ್ಲಿ ಚೆನ್ನಾಗೇ ಆಟ ಆಡ್ತಾಯಿದ್ಲು. ಯಾವುದಾದ್ರೂ ಪಾಪು ನೋಡಿದ್ರೆ ಪಾಪ ಪಾಪ ಅಂತ ಹೋಗ್ತಾಯಿದ್ಲು. ಸೊ ನಾವಿಲ್ಲಿ ಆಟ ಆಡ್ತಾಯಿದ್ರೆ ನನ್ನ ಮೈದ ಮತ್ತು ಅವ್ರ ಫ್ರೆಂಡು ಅಲ್ಲಿ ತುಂಬ ಮುಂದೆ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಆಡ್ತಾ ಇದ್ದಾರೆ ಇಬ್ಬರು ತುಂಬ ದೂರ ಹೋಗಿ. ಸೊ ನಾವು ಇಲ್ಲಿ ಪಾಪ ಜೊತೆ ಆಟ ಆಡ್ತಾ ಇದ್ದೀವಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ತುಂಬಾ ಖುಷಿ ಪಟ್ಲು.
ಏ ಬುಚ್ಚು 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 ಬುಚ್ಚು, ಹಿಡ್ಕೊ, ಹಿಡ್ಕೊ, ಹಿಡ್ಕೊ. ಬಂತು ಬಂತು. ಹಾ ಬಂತು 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 ಬಂತು. ಏ
ಬಂತು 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 ಬಂತು. ಅಮ್ಮ ಇಲ್ಲಾಡು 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 ಇಲ್ಲಾಡು.
ಬಂತು ದೊಡ್ಡ ಬಂತು ದೊಡ್ಡದು.
ದೊಡ್ಡ ಬಂತು
ಆಮೇಲೆ ಮಗುನ ನನ್ನ ಮೈದ ಎತ್ಕೊಂಡ, ನಾನು ನನ್ನ ಹಸ್ಬೆಂಡು ಇನ್ನೊಂಚೂರು ಮುಂದೆ ಹೋಗಿ ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ವಿ ಫ್ರೆಂಡ್ಸ್. ತುಂಬ ಸರಿ ಮುಳುಗ್ಬಿಟ್ಟಿದ್ದೀನಿ, ನನಗೆ ಜಂಪ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅಲೆಗಳು ಬರೋ ಟೈಮಲ್ಲಿ ಮುಳುಗೋಗ್ತಾ ಇದ್ದೆ. ಸೊ ಅಲೆಗಳು ನನ್ನ ನೂಕಾಕ್ಬಿಡ್ತಾಯಿತ್ತು ನೀರೊಳಗಡೆ. ಬಟ್ ನನ್ನ ಹಸ್ಬೆಂಡ್ ಹೇಳ್ಕೊಟ್ರು ಹೆಂಗೆ ಆಡೋದು ನೀರಲ್ಲಿ ಅಂತ ಅಂದ್ಬಿಟ್ಟು ಅಲೆಗಳು ಬಂದಾಗ. ಸೊ ತುಂಬ ಖುಷಿ ಆಯಿತು, ಕಲ್ತ್ಕೊಂಡೆ ನಾನು, ತುಂಬ ಎಂಜಾಯ್ ಮಾಡಿದೆ ನೀರಲ್ಲಿ ಆಟ ಆಡಿದ್ದು. ಸೊ ಬೀಚ್ ತುಂಬ ಎಂಜಾಯ್ ಮಾಡಿದೆ. ಇದಾದಮೇಲೆ ನಾನು ಶವರ್ ಮಾಡಿಕೊಂಡು ಡ್ರೆಸ್ ಕೂಡ ಚೇಂಜ್ ಮಾಡಿಕೊಂಡೆ. ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ನೀರಲ್ಲಿ ಆಡಿದ್ದು. ನನಗಂತೂ ತುಂಬಾ ಖುಷಿ ಆಯಿತು ಬೀಚಲ್ಲಿ. ಲಾಸ್ಟ್ ಟೈಮ್ ಬೀಚಲ್ಲಿ ಬಂದಾಗ ನಾವು ಇಷ್ಟೊಂದು ಆಟ ಆಡೇ ಇಲ್ಲ, ಎಂಜಾಯೇ ಮಾಡಲಿಲ್ಲ. ಮಗು ಇನ್ನೂ ಚಿಕ್ಕದಾಗಿತ್ತು ಅಲ್ವಾ, ಸೊ ಅದಕ್ಕೆ ನಾವು ಜಾಸ್ತಿ ಆಟ ಆಡೋಕ್ಕೆ ಹೋಗಿಲ್ಲ. ಬಟ್ ಇವಾಗ ಮಗುನ ಎತ್ಕೊಳ್ಳೋರು ಒಬ್ಬರು ಇದ್ರಲ್ವಾ, ನನ್ನ ಮೈದೆಲ್ಲ ಇದ್ನಲ್ಲ, ಸೊ ಅದಕ್ಕೆ ನಾವು ಈ ಸರಿ ಚೆನ್ನಾಗಿ ಬೀಚಲ್ಲಿ ಆಡೋಕ್ಕೆ ಆಗಿತ್ತು. ಸೊ ಇವಾಗ ನಾವು ಫುಲ್ಲು ಸ್ನ್ಯಾಕ್ಸ್, ನಾವಿವಾಗ ಇವಾಗ ತಾನೇ ಚುರುಮುರಿ ತಿನ್ಕೊಂಡು ಬಂದ್ವಿ. ಆದರೆ ಆ್ಯಕ್ಚುಲಿ ಚುರುಮುರಿ ತಿಂದಿಲ್ಲ, ಪಾರ್ಸಲ್ ಮಾಡ್ಕೊಂಡ್ವಿ, late ಆಗುತ್ತೆ ಅಂತ ಅಂದ್ಬಿಟ್ಟು.
Samurai sword on my back.
ಐಸ್ ಕ್ರೀಮ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ.
You don't know how to act.
ನಾನು ಅದನ್ನು video ಮಾಡ್ಕೊಂಡಿದ್ದೀನಿ.
Maybe you should relax.
So music ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನೋಡ್ಕೊಂಡು ಬನ್ನಿ ವಿಡಿಯೋ ಹೆಂಗಿದೆ ಅಂತ.
Maybe you should relapse. Just kidding. Stop, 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 stop. Stop, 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 stop. Stop, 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 stop. Stop, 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 stop. Stop, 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 stop. Stop, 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 stop.
Cheers.
Cheers.
ಅವ್ರು ಕೊಟ್ಟ ಅಮೌಂಟು.
ಅಮೌಂಟ್ ಕೊಟ್ಟಿಲ್ಲ ಅಂದ್ರೆ
ಕಾಲ್ತಾ ಇರುತ್ತೆ.
ಈಗ ಎಣ್ಣೆಯಿಂದ ತೆಗ್ದಿದ್ದಾರೆ.
ನೀರು ಇಸ್ಕೋ.
ಹ್ಞೂ, ನಂಗೆ ಬೇಕು. ಕಲ್ಲೇ ಹೊಡ್ತೀನಿ.
ಹ್ಮ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಬೀಚಲ್ಲಿ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ. ಮತ್ತೆ ನಾನು ಮುಂದಿನ vlog ಭೇಟಿ ಆಗ್ತೀನಿ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ, ವೀಡಿಯೋಸ್ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹೊಸ ಚಾನಲ್ ಆಗಿರೋದ್ರಿಂದ ಸಬ್ಸ್ಕ್ರೈಬ್ ಆದರೆ ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ. ಆಗ ನನ್ನ ವೀಡಿಯೋಸ್ ಎಲ್ಲ ನೀವು ನೋಡ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನಾನು ಮುಂದಿನ vlog ಭೇಟಿ ಆಗ್ತೀನಿ. Thanks for watching. Bye everyone.